Karnataka kannadada modaligaru. Shakuntala ನಾಟಕವನ್ನು ಕನ್ನಡಕ್ಕೆ ಮೊದಲು ಅನುವಾದಿಸಿದವರು ಬಸವಪ್ಪ ಶಾಸ್ತ್ರಿ. ವೈದಿಕ ಪುರಾಣವನ್ನು ಕನ್ನಡ ಕಾವ್ಯ ಪರಂಪರೆಗೆ ತಂದ ಮೊದಲಿಗ ರುದ್ರಭಟ್ಟ ಜಗನ್ನಾಥ ವಿಜಯ. ಎಪಿಗ್ರಾಫಿಕ ಕರ್ನಾಟಕವನ್ನು ಮೊದಲು ಸಂಗ್ರಹಿಸಿ ಪ್ರಕಟಿಸಿದವರು BL rice. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಶಬ್ದಸ್ಮೃತಿ ಎರಡನೇ ನಾಗವರ್ಮ. ಕನ್ನಡ ವ್ಯಾಕರಣವನ್ನು ಮೊದಲು ಪ್ರಕಟಿಸಿದವರು ವಿಲಿಯಂ ಕೀರಿ 1817. ಕನ್ನಡದಲ್ಲಿ ಮೊದಲಿಗೆ ಅಚ್ಚಗನ್ನಡ ಛಂದಸ್ಸಿನ ಷಟ್ಟದಿ ಸಾಮ್ರಾಜ್ಯ ನಿರ್ಮಾಪಕ ರಾಘವಾಂಕ. ಪುಸ್ತಕ ಪ್ರಕಾಶನಕ್ಕೆ ಪದ್ಮಶ್ರೀ ಪ್ರಶಸ್ತಿ ಪಡೆದ ಮೊದಲಿಗ GB Joshi. Karnataka Ratna ಪ್ರಶಸ್ತಿ ಪಡೆದ ಮೊದಲ ಕವಿ kuvempu. ಮೂರ್ತಿದೇವಿ ಪುರಸ್ಕಾರವನ್ನು ಪಡೆದ ಮೊದಲಿಗ KC Nagaraja Rao. ಲಂಡನಿನ ರಾಯಲ್ ಜಿಯೋಲಾಜಿಕಲ್ ಸೊಸೈಟಿಯ ಫೆಲೋಶಿಪ್ ಪಡೆದ ಮೊದಲ ಕನ್ನಡಿಗ TC Kailasam. ಹಿಂದಿಯಲ್ಲಿ ಪ್ರಕಟವಾದ ಮತ್ತು ಪ್ರದರ್ಶನಗೊಂಡ ಕನ್ನಡದ ಮೊದಲ ನಾಟಕ ಕೇಳು ಜನಮೇಜಯ ಶ್ರೀರಂಗ. ಕನ್ನಡದ ಮೊದಲ ಕಾನೂನು ಪತ್ರಿಕೆ ನ್ಯಾಯ ಸಂಗ್ರಹ. ಕನ್ನಡದ ಮೊದಲ ಮಕ್ಕಳ ಪತ್ರಿಕೆ ಮಕ್ಕಳ ಪುಸ್ತಕ. ಕನ್ನಡದ ಮೊದಲ ಮಹಿಳಾ ಪತ್ರಿಕೆ ಕರ್ನಾಟಕ ನಂದಿನಿ. ಕನ್ನಡದ ಮೊದಲ ಸಣ್ಣ ಕಥೆ ಕಮಲಪುರದ ಹೋಟೆಲಿನಲ್ಲಿ. ಕನ್ನಡದ ಮೊದಲ ಹಾಸ್ಯ ಲೇಖಕಿ ಟಿ. ಸುನಂದಮ್ಮ.